ಇಲ್ಲಿ ಬಂದಿದ್ದೆವು. ಅದ್ರ ಕಡೆಯಿಂದ ತಮ್ಮೆಲ್ಲರಿಗೆ ಶರಣ ಶರಣಾರ್ಥಿ ಹೇಳ್ತಾ, ಅದೇ ರೀತಿ ಯಾಕಂದ್ರ ಈಗಾಗಲೇ ಬಸವ ಕಲ್ಯಾಣ ಶಾಸಕರು ಮಾತಾಡ್ಯಾರ, ಹುಮ್ನಾಬಾದ್ ಶಾಸಕರು ಮಾತಾಡ್ಯಾರ. ನಾ ಯಾರದು ಹೆಸರು ತಗೊಂಬಾರ್ದೆ ಮ್ಯಾಕ್ ಕುಂತಂತ ಎಲ್ಲ ಶ್ರೀಗಳ ಪಾದಕ್ಕೆ ನಮಸ್ಕೃತ. ಮತ್ತ ಇಲ್ಲಿ ಹಿಡ್ಕೊಂಡು ಅಲ್ಲಿಂದ ಎಲ್ಲ ರಾಜನೀತಿ ಬಂದಂತ ಎಲ್ಲರಿಗೆ ನಾ ಮನಸ್ಪೂರ್ವಕ ಸ್ವಾಗತ ಮಾಡ್ತಾ, ಮತ್ತ ಮುಂದ್ ಕುಂತಂತ ಎಲ್ಲ ಅಣ್ಣ ತಮ್ಮಂದರೇ, ಅಕ್ಕ ತಂಗಿಯರೇ, ಇಲ್ಲೇನ್ ಎಲ್ಲರೂ ನಮ್ಮ ಹಾಲ್ಕುಡ್ ಶ್ರೀಗಳ ಭಕ್ತಾದಿಗಳಾಗಿ ಬಂದಿರಿ, ತಮ್ಗೆಲ್ಲರಿಗೂ ನಾನು ಒಂದು ಬಾಲಿಕೆಯ ಒಂದು ಬಸವ ಕಲ್ಯಾಣ ಬಸವ ಕಲ್ಯಾಣದ ಮತ್ತು ಹಾಲ್ಕುಡದ ಒಂದು ಗುರುಗಳದ ಒಂದು ಭಕ್ತಾದಿ ಆಗಿ ಇಲ್ಲ ಬಂದು ಏನು ಎಪ್ಪತ್ನಾಲ್ಕನೇ ಜಾತ್ರಾ ಅಂಗವಾಗಿ ನಮ್ಮ ಜಾತ್ರಾ ಅಂಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತ ಸಮಿತಿಯ ಎಲ್ಲರಿಗೆ ನಂಗೆ ಯಾರು ಮಾತಾಡ್ಲಕ್ಕ ಸಮಯ ಕೊಟ್ಟದ ತಮ್ಗೆಲ್ಲರಿಗೆ ನಾ ಧನ್ಯವಾದ ಹೇಳ್ತಾ. ಯಾಕಂದ್ರೆ ಈಗಾಗಲೇ ಎಲ್ಲರೂ ಮಾತಾಡೋದಾಗ್ಯದ. ಯಾಕಂದ್ರ ಯಾವಾಗ್ಲೂ ಜಾತ್ರಾ ಇಡೀ ಕಲ್ಯಾಣ ಕರ್ನಾಟಕದ ಜಾತ್ರಾ ಚಾಲು ಆಗ್ಬೇಕಾಗಿತ್ತಂದ್ರ ಫಸ್ಟ್ ಹಾಲ್ಕುಂಡಿನ ಜಾತ್ರಾ ಚಾಲು ಆಗ್ತದ ನೋಡ್ರಿ. ಹಾಲ್ಕೂಡ್ ಆಯ್ತು, ಹಾಲ್ಕೂಡ್ ಆಗೋದು ಕನಕಟ ವೀರಭದ್ರೇಶ್ವರ ಜಾತ್ರಾ, ಹುಮ್ನಾಬಾದ್ ಜಾತ್ರಾ, ಗಡವಂತಿ ಜಾತ್ರಾ, ಮ- ಈ ರೀತಿ ಎಲ್ಲ ವೀರಭದ್ರೇಶ್ವರ ಜಾತ್ರಾ, ಹಾಲ್ಕೂಡ್ ಜಾತ್ರಾ ಚಾಲು ಆದ ತಕ್ಷಣನೇ ಎಲ್ಲ ಜಾತ್ರಾ ಚಾಲು ಆಗ್ತಾವ. ಅಂದ್ರ ಸಂಪ್ರದಾಯ ನೋಡ್ರಿ, ದೇವ್ರು ಏನಂದ್ರೆ ಫಸ್ಟ್ ಗುರುಗಳ ಜಾತ್ರೆ ಆಗ್ಲಿ, ಗುರುಗಳ ಜಾತ್ರೆ ಆಗಿನ ಮ್ಯಾಕ ಎಲ್ಲ ದೇವ್ರ ಜಾತ್ರೆ ಮಾಡ್ಕೊತ ಹೋಗೋಣ ಅಂತ ಹೇಳಿ ಆ ರೀತಿ ಸಂಪ್ರದಾಯದಿಂದ ಏನ್ ಮಾಡ್ತಾ ಇದ್ದಾರ ಅವರಿಗೆ ನಿಮ್ಗ ಎಲ್ಲರಿಗೂ ನಾ ಧನ್ಯವಾದ ಹೇಳ್ತೀನಿ. ಮತ್ತ ಅದೇ ರೀತಿ ನಮ್ಮ ಶಾಸಕರಾದ ಬಸವ ಕಲ್ಯಾಣ ಸಾಹೇಬ್ರೆ, ನನ್ನ ಹತ್ರ ಎಪ್ಪತ್ತರಿಂದ ನೂರು ಆಕಳಿವೆ. ನಮ್ಮ ಹುಮ್ನಾಬಾದ್ ಶಾಸಕರು ಗೊತ್ತಿದ್ದಿರ್ಬೋದು, ಯಾಕಂದ್ರೆ ಅವ್ರಿಗೆ ಬಿ ಗೊತ್ತಿದೆ. ಮತ್ತೆ ನಾವು ಒಂದು ಲೀಟರ್ ಹಾಲು ತಗೊಂಬಲ್ಲ, ಒಂದು ಇದು ಮಾಡೋದಿಲ್ಲ. ಅದಕ್ಕೆ ಅಲ್ಲೇ ಇದ್ದಂತ ಅಲ್ಲಿ ಏನಿದೆ, ನಮ್ಮಲ್ಲಿ ಬಸವತೀರ್ಥ ಮಠ ಇದೆ. ಆ ಮಠಕ್ಕೆ ಏನ್ ದಾನ ಕೊಡ್ತಾರ, ಇದು ಗುಳಿ ಅಂತ ಬಿಡ್ತಾರ, ಅಲ್ಲಿ ಅವ್ರಿಗೆ ಮೇಂಟೈನ್ ಮಾಡ್ಲಿಕ್ ಆಗಲ್ಲ ಅಂತದ್ದು ತಂದು ಅದ್ರ ಪಕ್ಕದಾಗೆ ನಮ್ ತೋಟ ಇದೆ, ಅದ್ರ ಕಡೆಗೆ ಅದು ಅವ್ರು ತಂದು ಬಿಡ್ತಾರ. ತಾವೇನು ಇದ್ರ ಬಾರದಾಗ ಹೇಳ್ತಾ ಇದ್ರಿ, ಆಕಳು ಉಳಿತಾಯ ಮಾಡ್ಬೇಕು, ಇದು ಮಾಡ್ಬೇಕಂತ ತಮ್ದು ಒಳ್ಳೆ ವಿಚಾರ ಇದೆ. ನಾವು ಅದು ವಿಚಾರಕ್ಕೆ ಇದ್ದಿಲ್ಲ. ಅದೇ ರೀತಿ ಇದು ಪೂಜೆ ತಂದೆ ಹಾಕೊಟ್ಟಿದಂತ ದಾರಿ ಇದೆ, ಯಾವುದು ನಾವು ಮಾಡ್ತಾ ಇದ್ದಿಲ್ಲ ಇಲ್ಲ. ಇದು ಇದು ಪೂಜಾ ಬಸವರಾಜ್ ಪಾಟೀಲ್ ಅವ್ರು ಹಾಕೊಟ್ಟಿದ್ದು, ರಾಜಶೇಖರ್ ಪಾಟೀಲ್ ಮಾರ್ಗದರ್ಶನದಲ್ಲಿ ಸುಮಾರು ಒಂದು ನೂರು ಆಕಳಿವೆ, ಅದು ಯಾವ್ದು ಹಾಲು ನೋಡ್ಕೊಂಬೋದಿಲ್ಲ. ಅದೇ ರೀತಿ ಏನ್ ನಮ್ದು ಶ್ರೀಗಳಾದಂತ ಚನ್ನವೀರ ಸ್ವಾಮಿಗಳು ಏನು ಭಕ್ತಾದಿ ನಿಂದು ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರೆ ಗೊತ್ತಾಗ್ತದೆ ಎಷ್ಟು ಜನ ಎಷ್ಟು ಶಾಂತಿ ನಿಂತ ಕುಂತಿದ್ರಿ. ಯಾರಾದ್ರೂ ಒಬ್ಬರು ಒಂದ್ ಮಾತಿಲ್ಲ, ಪಿಂಟಿಲ್ಲ, ಏನಿಲ್ಲ. ಇಲ್ಲ ಅಂದ್ರೆ ನಮ್ದು ಯಾವ್ದಾದ್ರು ರಾಜಕೀಯ ಫಂಕ್ಷನ್ ಇತ್ತಂದ್ರೆ ಹುಮ್ನಾಬಾದ್ ಶಾಸಕರು ಅಂದಪ್ಲೆ ಅದೆಲ್ಲ ಪಾರ್ಟಿಗೆ ಬರ್ತಿತ್ತದು, ಕುಂಡೂರು ನಿಂದೂರು ಹೇಳು ಅಂತ ಹೇಳಿ. ಅದ್ರಾಗೆ ನನ್ನೇ ವಿಷಯ ಇಲ್ಲ. ಮಾತ್ರ ಇಲ್ಲಿನೂ ಇದು ಯಾರು ಜಬರಸ್ತಿ ಬಂದಿದಾರಿಲ್ಲ. ಶ್ರೀಗಳ ಪ್ರವಚನ, ಶ್ರೀಗಳ ದರ್ಶನ ತಗೋಬೇಕಂತ ಹೇಳಿ ನಾವು ನೀವು ಬಂದಿದ್ದೆವು. ಎಲ್ಲರಿಗೆ ಶ್ರೀಯ ಶ್ರೀಗಳ ವಿಚಾರ ಮತ್ತ ಶ್ರೀಗಳ ಆಶೀರ್ವಾದ ನಿಮ್ ಮ್ಯಾಗ ಮತ್ತ ನಮ್ ಮ್ಯಾಗ ಎಲ್ಲರ ಮ್ಯಾಗ ಆಗ್ಬೇಕು ಮತ್ತ ಒಳ್ಳೆ ರೀತಿಯಲ್ಲಿ ಆಗ್ತದಂತ ನಾ ಭಾವಿಸ್ತಾ, ಖಾಲಿ ಹುಮ್ನ ಇದು ಖಾಲಿ ಬಸವ ಕಲ್ಯಾಣ ಶಾಸಕರಿಗೆ ಮಾಡ್ಬೇಕು, ಇಲ್ಲಿ ಕುಂತಂತ ಎಲ್ಲ ಎಲ್ಲರಿಗೆ ತಮ್ಮ ಆಶೆ ತಮ್ಮ ಆಶೀರ್ವಾದ ಆಗ್ಬೇಕಂತ ಹೇಳಿ ನಾ ಇಲ್ಲಿ ಕರೆಸಿ ಏನ್ ಮಾತೆಲ್ಲ ಕೊಟ್ಟಿದಾರ. ಈ ಸಮಿತಿಯ ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮತ್ತ ಎಲ್ಲ ಶ್ರೀಗಳಿಗೆ ಮತ್ತೊಮ್ಮೆ ಪಾದಕ್ಕೆ ನಮಸ್ಕರಿಸ್ತಾ, ಮತ್ತ ಇಲ್ಲಿ ಕೂತಂತ ಎಲ್ಲರಿಗೆ ಪಾದಕ್ಕೆ ನಮಸ್ಕರಿಸ್ತಾ, ಮತ್ತ ಇಲ್ಲಿ ಬಂದಂತ ಮೀಡಿಯಾ ಪೇಪರ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಪೇಪರ್ ಆಗಿರ್ಬೋದು, ಎಲ್ಲ ಆಕಾಶವಾಣಿ ಆಗಿರ್ಬೋದು, ತಾವೆಲ್ಲ ಯಾಕಂದ್ರೆ ಏನ್ ಆಗಿನಂತ ಏನು ದೂರ ಏನೆಲ್ಲ ಹಳ್ಳಿ ಹಳ್ಳಿ ಹೋಗಿ ಮುಟ್ತೀರಿ, ಅದಕ್ಕ ನೀವು ಜಾಸ್ತಿ ಕಾರ್ಯಭೂತರಿದ್ರಿ. ಅದಕ್ಕೆ ಅಂತ ಒಳ್ಳೆ ವಿಚಾರ ಮಾಡಿ ಇದು ನಾಳೆ ಇದ್ರದ್ದು ಚರ್ಚೆ ಮಾಡ್ತಾವೆಲ್ಲ ಪೇಪರ್ ಮೀಡಿಯಾದವರಾಗಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾದವರಾಗಿರ್ಬೋದು, ಎಲ್ಲ ರೀತಿಯಲ್ಲಿ ತಾವು ಮಾಡಿ ಕೊಟ್ಟು ಕಳ್ಸ್ಬೇಕಂತ ಹೇಳಿ. ಯಾಕಂದ್ರೆ ಶರಣು ಸರ್ಕಾರರಿಗೆ ಹೇಳ್ದನ ಬಂದ ತಕ್ಷಣ ನಾ ಫಸ್ಟ್ ಕುರ್ಚಿ ಹಾಕ್ಲಕ್ಕ ಕೊಟ್ಟು ಕಳ್ಸಿದ್ರಿ ಮನೆ ತಹಸೀಲ್ದಾರ್ ಮೇಡಮ್ ಅವರಿಗೆ. ಆಮೇಲೆ ನೀವು ಕುರ್ಚಿ ಹಿಡಿದ್ರಿ, ನಾನು ಅಕ್ಕೋರಿ ಮ್ಯಾಕ್ ಕರೀರಿ, ಮ್ಯಾಕ್ ಕರೆದ ಅಕ್ಕೋರಿ ಕುಂಡ್ರಸ್ರಿ. ಫಸ್ಟ್ ನಾವು ಬಸವಕಲ್ಯಾಣದಲ್ಲಿ ಅಕ್ಕೋರಿ ಜಾಗ ಕೊಟ್ಟಿದ್ದೆ, ನಿಮ್ ಜಾಗ ಕೊಟ್ಟಿಲ್ಲ. ಅದ್ರ ಬಾದ್ ಹಿಂದ್ ಬಂದ್ ಏನ್ ಮಾಡಿದ್ರಿ, ಅಕ್ಕೋರ್ ಜಾಗ ಬಿ ಕೊಡ್ರಿ, ನಿಮ್ ಜಾಗ ಬಿ ಕೊಡ್ರಿ. ನಾ ಹೇಳ್ದೆ ಇಲ್ಲ ಅಕ್ಕೋರಿ ಮ್ಯಾಕ್ ಕರೀರಿ ಅಂದಾದ್ರ ಶರಣು ಸರ್ಕಾರ ಅಂದ್ರು, ಇಲ್ಲ ಕೊಡ್ರಿ, ಎಲ್ಲರೂ ಮ್ಯಾಕ್ ಕುಂತು ತೆಳಗ್ ಭಕ್ತಾದಿಗಳು ಯಾರು ಇರ್ಬೇಕು, ಅವ್ರ ಜಾಗ ಅಲ್ಲೇ ಅದ, ಅವ್ರ ಅಲ್ಲೇ ಕುಂದಿರ್ಲಿ ಅಂತ ಹೇಳಿದಾರ. ಅವ್ರ ಎಷ್ಟು ಒಳ್ಳೆ ವಿಚಾರ ನೋಡ್ರಿ. ಇಲ್ಲಾಂದ್ರೆ ಯಾರಾದ್ರೂ ಒಂದ್ ಶಾಸಕರಾಗಿ ಏನಾದ್ರೂ ಮಾಡ್ಬೇಕಿತ್ತಂದ್ರ ನಮ್ ಜೊತೆ ಇರೋ ರೀತಿ ಮತ್ತೆ ಎಲ್ಲರಿಗೂ ಕರ್ಕೊಂಡು ತಂದು ಮುಂದಿನ ಜಾಗದಾಗ ಕುಂಡ್ರಿಸ್ತೇವೆ. ಅವ್ರದ್ದು ಆತ್ಮ ಎಷ್ಟು ಇದು ಮಾಡಿ ಇಕ್ಕಿದಾರ ಅಂತ ಹೇಳಿ ನಾನು ಒಂದು.